ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಈ ಕಲಿಯುಗದಾಗ ಕರ್ಮ ವರ್ಕ್ ಆಗುವಂಗಿತ್ತಂದ್ರ ನಮ್ಮಂತ ಕೆಟ್ಟ ಹಡ್ಸಿ ಮಕ್ಕಳಿಗೆ ಕಾಲನ ಇರ್ತಿರ್ಲಿಲ್ಲ. ಈ ಕಲಿಯುಗದಾಗ ವರ್ಕ್ ಆಗೋದೇನೇ ಇದ್ರು ಒಂದೇ, ದುಡ್ಡು, ದುಡ್ಡು, ದುಡ್ಡು. ದೋಸ್ತರನ್ನ ದುಶ್ಮನ್ ಮಾಡ್ತದ, ದುಶ್ಮನ್ಗಳನ್ನ ದೋಸ್ತಿ ಮಾಡ್ತದ. ಯಾಕಂದ್ರ ದುಡ್ಡಿಗಿರೋ ಪವರ್ ಅಂತದ. ಈ ಕಲಿಯುಗದಾಗ ದುಡ್ಡು ಮಾಡ್ತಾನಂದ್ರೆ ಏಕ್ ನಂಬರ್ ಹಾದಿಲಿ ಆಗೋದಿಲ್ಲ. ಏನೇ ಇದ್ರು ದೋ ನಂಬರ್. ಈ ದೋ ನಂಬರ್ ದಂಧೆಗಿಳಿಬೇಕಂದ್ರೆ ರಾಜಕಾರಣನೇ ಮಾಡ್ಬೇಕು. ಎಲ್ಲಿವರೆಗೂ ನಿಮ್ಮ ಓಟ್ನ ನೋಟ್ಗೆ ಮಾರೋದು ನೀವು ನಿಲ್ಸೋದಿಲ್ವೋ, ಅಲ್ಲಿವರೆಗೂ ನಮ್ಮಂತ ರಾಜಕಾರಣಿಗಳು ಇದ್ದೇ ಇರ್ತಾರೆ. ಏ ವಜ್ರೇಗೌಡ, ನೀನ್ ಹಾಕೋ ಎಂಜಲ್ ಆಚೆಗೆ ನಿನ್ನ ಮನೆ ಕಾಯೋ ನಾಯಿ ಅಂತ ನೀನ್ ತಿಳ್ಕೊಂಡಿದೆ. 20 ವರ್ಷದ ಹಿಂದೆ ನನ್ನ ತಂದೆನ ಕೊಂದಿದ್ದು ನನಗೆ ಗೊತ್ತಿಲ್ಲ ಅಂತ ನೀನ್ ತಿಳ್ಕೊಂಡಿದ್ಯಾ? ಆ ಸೇಡನ್ನು ತೀರಿಸ್ಕೋಕೆ ನಾನ್ ನಿನ್ನ ಮನೆಗೆ ಬಂದಿದ್ದು. ಪರಮಾತ್ಮ, ಪರಮಾತ್ಮ, ಪರಮಾತ್ಮ! ಸ್ವತಃ ಪರಮಾತ್ಮನೇ ದೇವಲೋಕದಲ್ಲಿ ದೇವತೆಯೊಂದಿಗೆ ರಾಸಲೀಲೆ ಆಡುವಾಗ ನಮ್ಮಂತ ಕೆಟ್ಟವ್ರನ್ನ ನೋಡಿದ್ರಷ್ಟು ಬಿಟ್ರಷ್ಟು. ಈ ಜನ ದೇವರು ದೇವರು ಅಂತ ವರ್ಷವಿಡೀ ದೇವ್ರ ಗುಡಿ ಸುತ್ತಿ ಪೂಜೆ ಮಾಡ್ತಾರೆ. ನಿಮ್ಮ ದೇವರು ನಿಮಗೆ ಒಳ್ಳೇದು ಮಾಡೋ ಹಾಗಿದ್ರೆ ಗುಡಿ ಮುಂದೆ ಬೇಡ ಭಿಕ್ಷುಕ, ದೇವರ ಪೂಜಾರಿ ಮಾಡೋ ಪೂಜಾರಿ ಯಾವತ್ತು ಕೋಟಾಧಿಪತಿ ಆಗುತ್ತಿದ್ರು. ಅದೇ ನಮ್ಮಂತ ರಾಜಕಾರಣಿಗಳು ವರ್ಷಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗಿ 500,000 ಹಾಕಿದ್ರು ಸಾಕು, ಆ ದೇವರು ನಮ್ಮಂತವ್ರಿಗೆ ಒಳ್ಳೇದ್ ಮಾಡ್ತಾನೆ. ಈ ಕಲಿಯುಗದಲ್ಲಿ ದುಡ್ಡಿಗಿರೋ ಬೆಲೆ ಯಾ ನನ್ನ ಮಗನ ಒಳ್ಳೆ ತನಕೂ ಇಲ್ಲ, ಯಾ ನನ್ನ ಮಗನ ನಿಯತ್ತಿಗೂ ಇಲ್ಲ, ಇರಾಕ ಚಾನ್ಸೂ ಇಲ್ಲ. ಕಷ್ಟ ಇಲ್ಲದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ರೋಗ ಇಲ್ಲದೆ ಪೇಷಂಟ್ ಡಾಕ್ಟರ್ ತಗೋಲ್ಲ, ಡೀಲ್ ಇಲ್ಲದೆ ಡೌನ್ ನನ್ನಂತ ಪಂಟ್ರ ಹತ್ರ ಬರಲ್ಲ. ಕೆಲವು ಜನ, ಕೆಲವು ದೊಡ್ಡ ಜನ ತಾವು ದೊಡ್ಡವರಾಗ್ಬೇಕಂತ ನಮ್ಮನ್ನ ಚಿಕ್ಕವ್ರನ್ನಾಗಿ ಮಾಡಕ್ ಬರ್ತಾರೆ. ಒಂದು ವೇಳೆ ನಾವೇನಾದ್ರೂ ತಲೆ ಕೆಟ್ಟು ನಿಂತ್ರೆ ಅವ್ರ ರಪ್ಪ ಆಗ್ತೀವಿ. ಹೆಂಗ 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 The devil is back!